ಆಶ್ರಮಕ್ಕೆ ಬಂದರೆ ಏನೋ ಶಕ್ತಿ ಬಂದಂತಾಗುತ್ತದೆ. ಆದರ್ಶ ನಗರ ಠಾಣೆಯ ಪಿಎಸ್‌ಐ ಯತೀಶ್ ಕೆಎನ್. ಶ್ರೀ ಸಿದ್ದೇಶ್ವರ ಸ್ವಾಮೀಜಿಗಳ ಸೇವೆ ಮಾಡಲು ಅವಕಾಶ ಸಿಕ್ಕಿದ್ದು ನಮ್ಮ ಪುಣ್ಯ ಎಂದು ಆದರ್ಶ ನಗರ ಠಾಣೆಯ ಪಿಎಸ್‌ಐ ಯತೀಶ್ ಕೆಎನ್ ಹೇಳಿದರು. ಗುರುಪೂರ್ಣಿಮೆ ಆಚರಣೆ ಮಾಡಿದಾಗಿನಿಂದಲೂ ಜ್ಞಾನ ಯೋಗಾಶ್ರಮದ ಒಡನಾಟ ಹೆಚ್ಚಾಯಿತು. ನಾನು ಬಂದು ಸುಮಾರು ಎಂಟು ತಿಂಗಳಾಯಿತು. ಈ ಆಶ್ರಮದ ಒಡನಾಟ ಗುರುಪೂರ್ಣಿಮೆಯೊಂದಿಗೆ ಬೆಸೆದ ನಂಟಾಗಿದೆ ಎಂದು ಅವರು ಹೇಳಿದರು. ಗಣ್ಯ ವ್ಯಕ್ತಿಗಳು ಆಶ್ರಮಕ್ಕೆ ಭೇಟಿ ಕೊಟ್ಟಾಗ ಮೇಲಾಧಿಕಾರಿಗಳು ಸಿಬ್ಬಂದಿಗಳಿಗೆ ಯಾರಿಗಾದರೂ ಕರ್ತವ್ಯಕ್ಕೆ ಕಳಿಸಿ ಎಂದು ಸೂಚನೆ ನೀಡುತ್ತಿದ್ದರು. ಆದರೆ ನಾನು ಇಲ್ಲಿಗೆ ಸಿಬ್ಬಂದಿ ಕಳಿಸೋಕ್ಕಿಂತ ಹೆಚ್ಚಾಗಿ ನಾನೇ ಆಶ್ರಮಕ್ಕೆ ಕರ್ತವ್ಯಕ್ಕೆ ಹಾಜರಾಗುತ್ತಿದ್ದೆ. ಕಾರಣ ಇಲ್ಲಿಗೆ ಬಂದರೆ ಏನೋ ಒಂದು ಶಕ್ತಿ ಬಂದಂತಾಗುತ್ತದೆ ಎಂದು ಈ ಸಂದರ್ಭದಲ್ಲಿ ಅವರು ಸ್ಮರಿಸಿಕೊಂಡರು. ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗೌಡ್ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, ವಿಜಯಪುರ.
ಕಾರ್ಯದಲ್ಲಿ ನಮಗೊಂದು ಕೆಲಸ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ತು ಅನ್ನೋದಕ್ಕಿಂತ ಸೇವೆ ಮಾಡೋಕ್ಕೆ ಅವಕಾಶ ಸಿಕ್ತು ಅನ್ನೋದು ನಮ್ಮ ಒಂದು ಪುಣ್ಯ ಅಂತ ಹೇಳ್ತೀನಿ. ಯಾಕಂದರೆ ನಾವು ಸಿದ್ದೇಶ್ವರ ಇಲ್ಲಿ ಸ ಮಠಕ್ಕೆ ನಮ್ಮ ಆದರ್ಶ ಠಾಣೆಯಿಂದ ಸುಮಾರು ಸಾರಿ ಬರ್ತಿದ್ವಿ ನಾವು. ಇಲ್ಲಿ ಗುರುಪೂರ್ಣಿಮೆ ಮಾಡಿದಾಗಿಂದ ನಾನು ಬಂದು ಇಲ್ಲಿ ಎಂಟು ತಿಂಗಳಾಯಿತು ಆದರ್ಶ ಠಾಣೆಗೆ. ಗುರುಪೂರ್ಣಿಮೆ ಮಾಡಿದಾಗಿಂದ ಈ ಆಶ್ರಮದ ಒಡನಾಟ ನನಗೆ ಹೆಚ್ಚಾಯಿತು. ಇಲ್ಲಿ ಯಾರೇ ಗಣ್ಯ ವ್ಯಕ್ತಿಗಳು ಆಶ್ರಮ ಭೇಟಿ ಕೊಟ್ಟಾಗ ನಮ್ಮ ಮೇಲೆ ಆಫೀಸರ್ ಏನು ಮಾಡ್ತಿದ್ರು, ತಮ್ಮ ಸಿಬ್ಬಂದಿ ಯಾರ ಕಳಿಸ್ರಿ ಅಂತಿದ್ರು. ಇಲ್ಲಿ ಆಶ್ರಮಕ್ಕೆ ಬರೋದು ನಮಗೊಂಥರ ಮನಸ್ಸಿಗೆ ಭಾರಿ ಹಿತ ಅನಿಸ್ತಿತ್ತು. ಇಲ್ಲಿ ಬಂದರೆ ಏನೋ ನಮ್ಮ ಡ್ಯೂಟಿ ಒತ್ತಡದಲ್ಲಿ ಇಲ್ಲಿ ಬಂದರೆ ಒಂಥರ ಮನಸ್ಸಿಗೆ ನಿರಾಳ, ನೆಮ್ಮದಿ ಸಿಕ್ಕಂಗೆ ಆಗ್ತಿತ್ತು. ಹಂಗಾಗಿ ನಾವು ನಮ್ಮ ಸಿಬ್ಬಂದಿ ಹೆಚ್ಚು ಕಳ್ಸೋದಕ್ಕಿಂತ ನಾನೇ ಜಾಸ್ತಿ ಬರ್ತಾ ಇದ್ದೆ ಇಲ್ಲಿ. ಯಾಕಪ್ಪ ಅಂದರೆ ಈ ಸಿದ್ದೇಶ್ವರಪ್ಪ ದರ್ಶನ ಮಾಡ್ತಿದ್ವು ಅಂದಾಗ ನಮಗೊಂದೇನೋ ಒಂದು ಮನಸ್ಸಲ್ಲಿ ಒಂದೇ ಒಂದು ಏನೋ ದೈವಿಕ ಶಕ್ತಿ, ಒಂಥರ ಕೆಲಸ ಮಾಡಕ್ಕೆ ಒಂದು ಎನರ್ಜಿ ಬರ್ತಿತ್ತು. ಸೊ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.